ವಯಸ್ಸೇ ಆಗಲ್ಲ ನನ್ನ ತಮ್ಮು ಇಪ್ಪತ್ತೈದು ವರ್ಷದಿಂದ ನೋಡ್ತೇನೆ ಹಂಗೇವನೇ ಲಕ್ಷಕರ ಹತ್ರ ಕನಸಿಗೆ ಬಡತನ ಇರಲ್ಲ ಜೇದ್ ಬಡತನ ಬಂದ್ಬಿಡುತ್ತೆ ಎಲ್ಲರೂ ಲೊಕೇಶನ್ಸ್ನ ಕಾರುಗಳಲ್ಲಿ ಅಲ್ಲೆಲ್ಲಿ ಹೋಗಿ ನೋಡ್ಕೊಂಬಂದ್ರೆ ಮ್ಯಾಪಲ್ಲಿ ನೋಡಿದ್ ಬೇಕು ಅಂತಾನೆ ಅದಕ್ಕೆ ಸೊನ್ನೆ ಜಾಸ್ತಿ ಆದರೂ ಕೊಡ್ತಾರೆ ಇನ್ನು ಕೆಲವ್ ಸೊನ್ನೆ ಸೊಮ್ಮೆ ಸೊನ್ನೆ ಕಮ್ಮಿ ಮಾಡಿ ಅವ್ರಿಗೆ ಕನ್ಫ್ಯೂಷನ್ ಮಾಡಿ ಆ ಲೊಕೇಶನ್ ಕೆಲಸ ಮುಗಿಸಿರ್ತಾರೆ ಯಾಕಂದರೆ ಆ ಬುದ್ಧಿವಂತಿಕೆ ಇದೆ ಒಂದೇನಪ್ಪ ಅಂತಂದರೆ ತಾನೇನೇ ಮಾಡಿದ್ರು ತನಗೋಸ್ಕರ ಅಲ್ಲ ಆ ಸಿನಿಮಾಗೋಸ್ಕರ ಮಾಡಿರ್ತಾನೆ ತನ್ನ ಸ್ನೇಹಿತರಿಗೋಸ್ಕರ ಮಾಡಿರ್ತಾನೆ ನಮಗೆ ಸಂಜು ಗೇಟ್ಸ್ ಸಂಜು ಗೆಟ್ಸ್ ಗೀತ ಪಾರ್ಟ್ ಒನ್ನು ಈಗ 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 ಮುಗಿತ್ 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 ಅಂದರೆ ಮುಗಿಸ್ಬಿಟ್ಟ ಅಯ್ಯೋ ರಿಲೀಸ್ ಆಗ್ತಾಯಿದೆ ರಿಲೀಸ್ ಆಗ್ತಿದೆ ಅಂತಂದರೆ ಅಯ್ಯೋ ರಾತ್ರಿ ಟೆನ್ಷನ್ನು ಅಯ್ಯೋ ರಿಲೀಸ್ ಆಗಲ್ಲ ಅಂತೇಳ್ಬಿಟ್ಟು ಅಣ್ಣ ಬೈಕ್ ಏನಾಯ್ ಒಬ್ಬ ಫೈನಾನ್ಷಿಯರ್ ಬಂದು ಫೈನಾನ್ಷಿಯರ್ ಬಂದು ಸೆಟಲ್ಮೆಂಟ್ ಮಾಡಿಬಿಟ್ಟು ಕಿಟಪ್ ಚೆಕ್ ಎಲ್ಲ ಕೊಡಿಸ್ಬಿಟ್ಟು ಇದಕ್ಕೆ ನಾ ಪೈರೋ ಮಾಡಿದ್ದು ಅಂದರು ಅವರು ಆರ್ಮಿ ಚೆಕ್ ಕೇಳಿದ್ರು ಏ ಇಲ್ಲ ಬಿಟ್ಟು ಕೊಡಿಸಿದ ಕಿಟಪ್ ಚೆಕ್ ಕೊಡಿಸಿದ್ದೆ ನಾನು ಇವರೆಲ್ಲ ಹೊಲ್ಟ್ರು ನಾನು ಹಿಂಗೆ ಇದು ಕೈಯಲ್ಲಿ ಬೀಗ ಹಿಡ್ಕೊಂಡು ಸ್ವಿಫ್ಟ್ಗು ಫೈನಾನ್ಷಿಯರ್ ಹತ್ರ ಮಾತಾಡ್ತಾ ಇದ್ದೆ ದುಡ್ಡು ಕೊಡೋಂದರು ಅಣ್ಣ ನಾಳೆ ಮೀಸ್ ಆಗುತ್ತೆ ಪಿಕ್ಚರ್ ಇಟ್ಟಾಗುತ್ತೆ ಕೊಡ್ತೀನಿ ಹಿಂದೆ ಹೌದಾ ಅಂದ್ಬಿಟ್ಟು ಮೆತ್ತಿಗೆ ಕೀ ಎತ್ಕೊಂಡು ಕೈ ಇದ್ದ ಕಾರ ಎತ್ಕೊಂಡು ಹೋಗ್ಬಿಟ್ರು ಆ ತರದ ದಿನಗಳು ಅದು ಅದರ ಬೆಳಿಗ್ಗೆ ಆಗಿದ್ದು ಅಲ್ವಾ ಅದು ಕೊನೆಗೂ ಗೊತ್ತಿಲ್ಲ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಅದು ಹೆಂಗೆ ಗೊತ್ತಾಯ್ತು ಏನೋ ಅದು ಅದು ಡೇ ಒನ್ ನಿಂದ ಅದು ನಕ್ಷಕರು ಮತ್ತು ಕೆಟ್ಟಪ್ಪ ಕಾಂಬಿನೇಷನ್ ಅಂತ ಕಾಣುತ್ತೆ ಕರ್ನಾಟಕದ ನಾವು ಎಲ್ಲೇ ಶೂಟಿಂಗ್ ಹೋದ್ರು ಅದ್ರ ಬಗ್ಗೆ ಮಾತಾಡೋರು ಅದ್ರ ಬಗ್ಗೆ ತುಂಬ ಪ್ರೀತಿಯಿಂದ ಯಾವಾಗ ಬರುತ್ತೆ ಅಂತ ಸಿನ್ಮಾ ಅಂತ ಎಲ್ಲರೂ ಎಲ್ಲರೂ ಕೇಳೋರು ಬೇರೆ ಥರ ಇದೆ ಈ ಸಿನಿಮಾ ಅದ್ರದ್ದು ಯಾಕೆಂದರೆ ಅದೇ ಹೇಳ್ದಲ್ಲ ಜೇಬಿಗೆ ಬಡತನ ಇದ್ರೂ ಅದ್ರ ಡಿಸೈನ್ ಆಗಲಿ ಆ ಸಿನಿಮಾ ಕಂಪ್ಲೀಟ್ ಆಗೋದಕ್ಕಾಗಲಿ ಆ ಬೇಕಿದ್ದ ಲೊಕೇಶನ್ಸ್ ಆಗಲಿ ಹೆಗ್ಡೆಯವ್ರಿಗೂ ಇರೋದೊಂದು ಕಾ ಒಂದು ಕಾಂಬಿನೇಷನ್ನು ಆ ದೂತ್ ಸಾಗರ್ ಕೆಳಗೆ ಎಳಿದ್ಬಿಟ್ಟವ್ರೆ ಹೆಲಿಕಾಪ್ಟರಲ್ಲಿ ಹೆಲಿಕಾಪ್ಟರ್ ತಿರ್ಗ ಮೇಲ್ಕೊಯ್ತಲ್ಲ ಅಣ್ಣ ಅದು ಮೇಲೆ ಕುಯಿತಾ ಇಲ್ಲ ಓಕೆ ಇದು ನನ್ನ ನನ್ನೊಬ್ಬರಿಗೆ ಹಾಕಿದ್ರು ರವಿ ಅವ್ರ ಸದ್ಯಗಡೆ ಕ್ಯಾಮ್ರ ಇಡ್ತಾ ಕೂತವ್ರೆ ಅವ್ರು ನಂಗೆ ಹೇಳ್ತಾವೆ ನಿಮ್ಮ ಮನೆಯವ್ರು ಬ್ಯಾಕ್ ಹೋಯ್ತಾ ಇಲ್ಲ ಅಂತ ಇವರು ಏನು ಅಂತ ಅವ್ರು ನನಗೆ ನಾನು ಏನೂ ಇಲ್ಲ ಅಂದ್ರೆ ಈ ಥರದೆಷ್ಟೋ ಅಚ್ಚರಿಗಳು ಅದ್ಭುತಗಳು ಹಿಂಗಾಗಿ ಅದನ್ನು ಸಿನಿಮಾ ಕಂಪ್ಲೀಟ್ ಮಾಡಿ ಕೊನೆಗೆ ನಮ್ಮ ಚಿತ್ರರಂಗದಲ್ಲಿ ಚಿತ್ರರಂಗದಲ್ಲಿ ಸಾಕಷ್ಟು ಇತಿಹಾಸಗಳನ್ನು ಕೊಟ್ಟಂಥ ಸಿನಿಮಾಗಳು ಸಾಕಷ್ಟಿದಾವೆ ಯಾಕೆಂದರೆ ಸಿದ್ಧಲಿಂಗಯ್ಯವರಾಗ್ಬೋದು ಬಂಗಾರ ಮನುಷ್ಯ ಭೂತನ್ ಮಗಯ್ಯು ಪುಟ್ಟಣ್ಣವ್ರು ಆಗ್ಬೋದು ಒಂದಷ್ಟು ಸಿನಿಮಾ ಜನ ಯಾವತ್ತೂ ಮರೆಯೋದಿಲ್ಲ ಯಾವತ್ತಿಗೂ ಮರೆಯೋದಿಲ್ಲ ಅದೇ ಥರ ಸಂಜೀವ್ ವೆಟ್ಸ್ ಗೀತನ ಕನ್ನಡ ಚಿತ್ರರಂಗ ಕನ್ನಡದ ಪ್ರೇಕ್ಷಕರು ಯಾವತ್ತೂ ಯಾವತ್ತೂ ಮರೆಯೋದಿಲ್ಲ ಅದರ ಸಾಂಗ್ಸ್ ಆಗ್ಬೋದು ನಮ್ಮ ಕಿಟ್ಟಪ್ಪ ಮತ್ತು ನಾಗೇಖರ್ ಕಾಂಬಿನೇಷನ್ ಆಗ್ಬೋದು ಇದನ್ನು ಮತ್ತೆ ಈಗ ಟೂಪ್ ಬಂದಿದೆ ಈ ಟೂ ಕೂಡ ನಿಜವಾಗಲೂ ಒಂದು ಒಂದು ಬೇರೆ ಥರದ್ದು ಮಾಡಿಕೊಂಡಿದ್ದಾರೆ ಈಗಾಗಲೇ ಅದ್ರ ಉದಾಹರಣೆಯಾಗಿ ಹೌದು ಇದಕ್ಕೆ ನಾವು ಇದು ಮಾಡಲೇಬೇಕು ಅಂತ ನಮಗೆ ಸರಿಯಾಗಿ ಈ ಚಲಾಗಿರೋರೇ ಸಿಕ್ಕಿದ್ದಾರೆ ಕುಮಾರ್ ಅವರು ಹಂಗಾಗಿ ಫಸ್ಟು ಅದನ್ನು ಮುಗಿಸ್ಕೊಂಡ್ಬಂದಿದ್ದಾರೆ ಮತ್ತು ಮಿಕ್ಕಿದ್ದೆಲ್ಲೂ ಅದು ಅದು ಹೊರದೇಶ ಆಗಲಿ ಈ ದೇಶ ಆಗಲಿ ಸ್ಲಮ್ಮ ಆಗಲಿ ಇದಾಗಲಿ ಅದೇನು ಬೇಕೋ ಅದನ್ನು ತೆಗ್ದೇ ತೆಗಿತಾನೆ ನಿಮ್ಮನ್ನೆಲ್ಲರನ್ನು ಮೆಚ್ಚಿಸ್ತಾನೆ ಇದು ನಿಮ್ಗೆಲ್ಲರಿಗೂ ಮೆಚ್ಚುಗೆ ಆಗುತ್ತೆ ನೀವೆಲ್ಲ ಒಪ್ತೀರಾ ಇದನ್ನು ನೀವೆಲ್ಲರೂ ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆಯಿಂದ ನಿಮ್ಮೆಲ್ಲರ ಹಾರೈಕೆ ಮತ್ತು ಪ್ರೀತಿಯನ್ನು ಬಯಸ್ತಾ ಇದ್ದೀವಿ ಜೈ ಹಿಂದ್ ಜೈ ಕರ್ನಾಟಕ ಮಾತಾಡ್ತಾರೆ ನಮಸ್ಕಾರ